ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ PM Vishwakarma, ಈ ಒಂದು PM Vishwakarma ಯೋಜನೆಗೆ ಯಾರ್ಯಾರೆಲ್ಲ ಅರ್ಜಿನ ಸಲ್ಲಿಸಿದ್ದೀರಾ, ನಿಮ್ಮ ಒಂದು ಅರ್ಜಿಯ ಸ್ಥಿತಿ ಏನಾಗಿದೆ ಅನ್ನುವಂಥ ಒಂದು ಸ್ಟೇಟಸ್ನ ತಿಳ್ಕೊಳ್ಳುವಂಥದ್ದು ಹೇಗೆ ಅನ್ನುವಂಥದ್ದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು pmvishwakarma.gov.in ಅಂತ ಏನಿದೆ ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ಈ ಒಂದು ವೆಬ್ಸೈಟಿಗೆ ಬರ್ತಿದ್ದಂಗೆ ನೋಡ್ಕೋಬೋದು ನಿಮಗೆ ಎಷ್ಟು ಅಪ್ಲಿಕೇಶನ್ ಹಾಕಿದ್ದಾರೆ ಅಂತ ನೋಡ್ಕೋಬೋದು. 85 ಲಕ್ಷ ಚಿಲ್ಲರೆ ನಿಮಗೆ ಒಂದು ಅಪ್ಲಿಕೇಶನ್ಗಳು ಹಾಕಿರುವಂಥದ್ದು. ನಿಮಗೆ ಸ್ಟೇಜ್ 1 ವೆರಿಫಿಕೇಶನ್ ಕಂಪ್ಲೀಟ್ ಆಗಿರುವಂಥದ್ದು 18,75,000 ಏನಿದೆ ಈ ಒಂದು 18,75,000 ನಿಮಗೆ ಸ್ಟೇಜ್ 1 ವೆರಿಫಿಕೇಶನ್ ಗ್ರಾಮ ಪಂಚಾಯತ್ ಮತ್ತು UBL ಲೆವೆಲಲ್ಲಿ ಕಂಪ್ಲೀಟ್ ಆಗಿರುವಂಥದ್ದು. ನಿಮಗೆ ಸ್ಟೇಜ್ 2 ಬಂದು ನಿಮಗೆ 8 ಲಕ್ಷ ಚಿಲ್ಲರೆ ನಿಮಗೆ ಒಂದು DM level ಅಂತ ಏನಿರ್ತಾರೆ, ಸೊ ಆ DM ಲೆವೆಲಲ್ಲಿ ನಿಮಗೆ ಒಂದು 8 ಲಕ್ಷ ಚಿಲ್ಲರೆ ನಿಮಗೆ ಆ ಒಂದು ವೆರಿಫಿಕೇಶನ್ ಸ್ಟೇಜು ಕಂಪ್ಲೀಟ್ ಆಗಿರುವಂಥದ್ದು. ಇನ್ನು ಮೂರನೇ ಸ್ಟೇಜ್ ಬಂದು ನೋಡ್ಕೋಬೋದು ನಿಮಗೆ ಇದು ಸ್ಕ್ರೀನಿಂಗ್ ಕಮಿಟಿ ಅಂತ 3,45,000 ಚಿಲ್ಲರೆ ನಿಮಗೆ ಆಲ್ರೆಡಿ ಒಂದು ಮೂರನೇ ಸ್ಟೆಪ್ಪು ಸಹ ಒಂದು ವೆರಿಫಿಕೇಶನ್ ಸಹ ಕಂಪ್ಲೀಟ್ ಆಗಿರುವಂಥದ್ದು. ಅದರಲ್ಲಿ ನಿಮಗೆ ನಂಬರ್ ಆಫ್ ಅಪ್ಲಿಕೇಶನ್ ಸಕ್ಸಸ್ಫುಲ್ ಎಷ್ಟು ರಿಜಿಸ್ಟರ್ ಆಗಿದೆ ಅಂದರೆ ಎಲ್ಲ ವೆರಿಫಿಕೇಶನ್ ಕಂಪ್ಲೀಟ್ ಆಗಿ ಸಕ್ಸಸ್ಫುಲ್ ಆಗಿ ಎಷ್ಟು ರಿಜಿಸ್ಟರ್ ಆಗಿದೆ ಅಂತ ನೋಡ್ಕೋಬೋದು. 3,11,000 ಚಿಲ್ಲರೆ ನಿಮಗೆ ಈ ಒಂದು ಅಪ್ಲಿಕೇಶನ್ಗಳು ಸಕ್ಸಸ್ಫುಲ್ ಆಗಿ ರಿಜಿಸ್ಟರ್ ಆಗಿದೆ. ಅವ್ರಿಗೆ ಕಾರ್ಡು ಸಹ ಬಂದಿದೆ. ಆ ಒಂದು ಕಾರ್ಡ್ ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಅರ್ಜಿಯ ಸ್ಥಿತಿ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತೀನಿ. ನೋಡ್ಕೋಬೋದು, ಇಲ್ಲಿ ರೈಟ್ ಕಾರ್ನರಲ್ಲಿ ನಿಮಗೆ ಲಾಗಿನ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಲಾಗಿನ್ ಅಂತ ಏನಿದೆ ಈ ಒಂದು ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ತಿದ್ದಂಗೆ ಇಲ್ಲಿ ಅಪ್ಲಿಕೇಶನ್ ಆರ್ ಬೆನಿಫಿಷರಿ ಲಾಗಿನ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಅಪ್ಲಿಕೇಶನ್ ಬೆನಿಫಿಷರಿ ಲಾಗಿನ್ ಮೇಲೆ ಓಕೆ ಮಾಡಬೇಕು. ಓಕೆ ಮಾಡ್ತಿದ್ದಂಗೆ ನೀವು ಯಾವ ಒಂದು ಮೊಬೈಲ್ ನಂಬರ್ನ ಕೊಟ್ಟು ನೀವು ರಿಜಿಸ್ಟರ್ ಆಗಿರ್ತೀರಾ ಅಂದರೆ ನೀವು ಅಪ್ಲಿಕೇಶನ್ ಹಾಕುವಾಗ ಯಾವ ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರಾ ಆ ಒಂದು ಮೊಬೈಲ್ ನಂಬರ್ ಏನಿದೆ ಆ ಒಂದು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡ್ತಿದ್ದಂಗೆ ಇಲ್ಲಿ ರೈಟ್ ಸೈಡಲ್ಲಿ ಕಾಣ್ತಿದೆಯಲ್ಲ ಈ ಕ್ಯಾಪ್ಚಾ, ಈ ಒಂದು ಕ್ಯಾಪ್ಚಾನ ನೀವು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡ್ತಿದ್ದಂಗೆ ನಿಮಗೆ ಈ ಒಂದು ಕೋಡ್ ಏನಿದೆ ಈ ಒಂದು ವೆರಿಫಿಕೇಶನ್ ಕೋಡು ನಿಮ್ಮ ಮೊಬೈಲ್ಗೆ ಹೋಗುತ್ತೆ. ಸೊ ಈ ಒಂದು ಮೊಬೈಲಿಗೆ ನೀವು ಬರುವಂಥ ಒಂದು OTP ಏನಿದೆ ಆ OTPನ ನೀವು ಎಂಟರ್ ಮಾಡಬೇಕಾಗತ್ತೆ. ಎಂಟರ್ ಮಾಡಿ ಇಲ್ಲಿ ಕಂಟಿನ್ಯೂ ಅಂತ ಏನಿದೆ ಈ ಒಂದು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು ಫ್ರೆಂಡ್ಸ್.
ನೋಡಿ, ಈಗ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ್ದೀನಿ. ನಿಮ್ಮ ಒಂದು ಲಾಗಿನ್ ಪೇಜ್ ಓಪನ್ ಆಗಿದೆ. ಇಲ್ಲಿ ನೋಡ್ಕೋಬೋದು, ನಿಮಗೆ ಅವರ ಒಂದು ಹೆಸರು ತೋರಿಸುತ್ತೆ. ಅದಾದಮೇಲೆ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಏನಿದೆ ಆ ಒಂದು ಅಪ್ಲಿಕೇಶನ್ ನಂಬರ್ ತೋರಿಸುತ್ತೆ. ಮತ್ತು ನೀವು ಯಾವಾಗ ಸಬ್ಮಿಟ್ ಮಾಡಿದ್ರಿ ಅಪ್ಲಿಕೇಶನ್ ಅನ್ನುವಂಥದ್ದು ತೋರಿಸುತ್ತೆ. ಮತ್ತು ನೀವೇನೇ ಎಡಿಟ್ ಮಾಡ್ಕೋಬೇಕಾ, ಎಡಿಟ್ ಆಪ್ಷನ್ ಇದ್ದರೆ ಎಡಿಟ್ ಮಾಡ್ಕೋಬೋದು. ನಿಮಗೆ ಇಲ್ಲಿ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಏನು ಕಾಣ್ತಾ ಇದೆ ಇಲ್ಲಿ ನೋಡ್ಕೋಬೋದು. ಈ ಒಂದು ಅಪ್ಲಿಕೇಶನ್ ಸ್ಟೇಟಸ್ ಅನ್ನೋದು ನಿಮಗೆ ನೋಡ್ಕೋಬೋದು, ರಿವ್ಯೂ ಪೆಂಡಿಂಗ್ ಬೈ DFO ಅಂತ ಇದೆ. ಇದು ನಿಮಗೆ ಮೂರನೇ ಲೆವೆಲ್ ಆಗಿರುತ್ತೆ. ನಿಮಗೆ ಮೊದಲನೇ ಲೆವೆಲ್ ರಿವ್ಯೂ ಪೆಂಡಿಂಗ್ ಬೈ ಗ್ರಾಮ ಪಂಚಾಯತ್ ಆರ್ UBL ಅಂತ ಇತ್ತು ಅಂದರೆ ಇದು ಫಸ್ಟ್ ಲೆವೆಲ್ ನಿಮಗೆ ವೆರಿಫಿಕೇಶನ್ ಆಗಿರುತ್ತೆ. ಕೇಳ್ಕೊಬೋದು, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಿಮ್ಮ ರಿವ್ಯೂ ಪೆಂಡಿಂಗ್ ಬೈ ಗ್ರಾಮ ಪಂಚಾಯತ್ ಅಂತಿದ್ರೆ ನಿಮ್ದು ಇನ್ನೂ ಒಂದು ವೆರಿಫಿಕೇಶನ್ ಸಹ ಸಕ್ಸಸ್ಫುಲ್ ಆಗಿಲ್ಲ ಅಂತ. ನಿಮಗೆ ರಿವ್ಯೂ ಪೆಂಡಿಂಗ್ ಬೈ DM ಅಂತ ಇತ್ತು ಅಂತಂದರೆ ನಿಮಗೆ ಫಸ್ಟ್ ವೆರಿಫಿಕೇಶನ್ ಸಕ್ಸಸ್ಫುಲ್ ಆಗಿದೆ, ಸೆಕೆಂಡ್ ವೆರಿಫಿಕೇಶನ್ ಇನ್ನೂ ಪೆಂಡಿಂಗಲ್ಲಿ ಇದೆ ಅಂತ. ಸೊ ನಿಮ್ಗೆ ಈ ಥರ ರಿವ್ಯೂ ಪೆಂಡಿಂಗ್ ಬೈ DFO ಅಂತಿದ್ರೆ ನಿಮಗೆ ಸೆಕೆಂಡ್ ವೆರಿಫಿಕೇಶನ್ ಸಹ ಸಕ್ಸಸ್ಫುಲ್ ಆಗಿದೆ. ಸೊ ಇದು ಮೂರನೇ ವೆರಿಫಿಕೇಶನ್ ಆಗಿರುತ್ತೆ. ಸೊ ಮೂರನೇ ಸ್ಟೇಜ್ ಆಗಿರುವಂಥದ್ದು. ಈ ಒಂದು ಸ್ಟೇಜ್ ಮುಗಿದ ಮೇಲೆ ನಿಮಗೆ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಆಗುತ್ತೆ. ಆ ಒಂದು ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಆದಾಗ ನಿಮಗೆ ಯಾವ ರೀತಿ ಒಂದು ನಿಮಗೆ ಒಂದು ಕಾರ್ಮಿಕರು ಕಾರ್ಡ್ ಥರನೇ ಏನು ಬರುತ್ತೆ, ಆ ಒಂದು ಕಾರ್ಡ್ ಜನರೇಟ್ ಆಗುತ್ತೆ. ಆ ಕಾರ್ಡ್ ಜನರೇಟ್ ಯಾವ ರೀತಿ ಆಗುತ್ತೆ ಅಂತ ನಾನು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇದು ನಿಮಗೆ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳುವಂಥ ವಿಧಾನ ಆಗಿರುತ್ತೆ. ನೀವು ಯಾರ್ಯಾರೆಲ್ಲ ಅಪ್ಲಿಕೇಶನ್ ಹಾಕೊಂಡಿದ್ದೀರಾ, ಅಪ್ಲಿಕೇಶನ್ ಹಾಕೊಂಡಿರೋರಂತೂ pmvishwakarma.gov.in ಅಂತ ಏನಿದೆ ಈ ಒಂದು ವೆಬ್ಸೈಟಿಗೆ ಬಂದು ನಿಮ್ಮ ಫೋನ್ ನಂಬರ್ ಹಾಕಿ ಈ ರೀತಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.